ಸಾಹೇಬ್ರೆ, ಏನ್ ಸುಮ್ನೆ ಕೇಕ್ ತಿಂತಿದ್ದೀರಾ? ಗಿಫ್ಟು?
ನಿನಗೆ ನಾನೇ ಇದೀನಲ್ಲ ಗಿಫ್ಟ್.
ಓಹೋ, ಹಿಂಗೆಲ್ಲ ಡೈಲಾಗ್ ಹೊಡಿದ್ರೆ ನಾನು ಬಿಟ್ಬಿಡಲ್ಲ. ನಂಗೆ ಗಿಫ್ಟ್ ಬೇಕೇ ಬೇಕು.
ಸರಿ ಆಯ್ತು, ಕೊಡ್ತೀನಿ.
ಸರಿ ಬನ್ನಿ ಹೋಗೋಣ.
ನಾನೊಂದು ಕಾಲಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ನೀನು ಮುಂದುವರ್ಸು.
ಓ ಸಾಹೇಬ್ರೆ, ನಾನು ಯಾವಾಗ್ಲೂ ನಿಮ್ಗೇನೋ ಕರಿತಾ ಇದ್ನಲ್ಲ, ಏನ್ ಹೇಳಿ?
ಏನಂತ ಕರಿತಿರ್ತೀಯ? KGF 3 hero.
ಅಬ್ಬೋ, ನಾನು ನಿಮ್ನ ಕರಿತಾ ಇದ್ದಿದ್ದು ಹುಚ್ಚ ರಘುವೀರ್ ಅಂತ. ಅತ್ತೆ
ಹೇಳೋಗು ನಿಮ್ಮ ಅತ್ತೆಗೆ.
ಭೂಮಿ, ನಮ್ಮನೆ ಬೆಳಗಕ್ ಬಂದಿರೋ ಮಹಾಲಕ್ಷ್ಮಿ ನೀನು. ಒಂದ್ ನಿಮಿಷ ಇರು. ನನ್ ಕಡೆಯಿಂದ ನಿಂಗೊಂದ್ ಪುಟ್ಟ ಉಡುಗೊರೆ ತಗೋ.
Thanks ಅತ್ತೆ.
ಇಷ್ಟ ಆಯ್ತಾ? 100 ವರ್ಷ ಸುಖವಾಗಿ ಬಾಳು.
ಭೂಮಿ, ನನ್ನ ಮಗಳು ನನ್ನ ಜೊತೆ ಇಲ್ಲದೆ ಇದ್ರು ಪ್ರತಿ ವರ್ಷ ಅವಳು ಹುಟ್ಟಹಬ್ಬದ ದಿನ ಅವಳಿಗೆ ಅಂತ ಉಡುಗೊರೆಗಳನ್ನ ತೆಗೆದಿಡ್ತಿದ್ದೆ. ನಿನಗೆ ನೆನಪಿದ್ಯಾ? ಹುಡಿ ತುಂಬುವಾಗ ಅಷ್ಟು ಉಡುಗೊರೆಗಳನ್ನ ನಾನು ನಿನಗೆ ಕೊಟ್ಟಿದ್ದೆ. ಈ ಸಲ ಆ ಉಡುಗೊರೆ ನಾನು ನಿನಗೆ ಡೈರೆಕ್ಟಾಗಿ ಕೊಡ್ತಾ ಇದ್ದೀನಿ. ಹುಟ್ಟುಹಬ್ಬದ ಶುಭಾಶಯಗಳು.
Thank you ದೊಡ್ಡ ಸಾಹೇಬ್ರೆ. ಓ ಅಶ್ವಿನಿ ಮೇಡಮ್, ಏನ್ ಈ ರೀತಿ ಬಂದ್ಬಿಟ್ಟಿದ್ದೀರಾ? ಎಲ್ಲಿ ನಿಮ್ ಮಾಡ್ರನ್ ಡ್ರೆಸ್ಸು? ಹಾ, ಮತ್ತೆ ಯಾವ ಹೊಸ ನಾಟಕ ಆಡ್ಬೇಕು ಅಂತ ಇಲ್ಲಿಗೆ ಬಂದಿದ್ಯಾ ನೀನು?
ಭೂಮಿ, ಯಾಕೆ ಈ ರೀತಿ ಎಲ್ಲ ಮಾತಾಡಿ ನನ್ ಮನ್ಸಿಗೆ ನೋವು ಮಾಡ್ತಾ ಇದ್ಯಾ? ಅಷ್ಟಕ್ಕೂ ನಾನು ಯಾವತ್ತೂ ಹೀಗೆ ತಾನೇ ಇರ್ತಾ ಇದ್ದಿದ್ದು.
ಸಾಕ್ ಮಾಡು ನಿನ್ ನಾಟಕನ. ಮತ್ತೆ ನಿನ್ ನಾಟಕನ ಶುರು ಮಾಡ್ಬೇಡ.
ಭೂಮಿ, ನಾನೀಗ ನಿನ್ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿಲ್ಲ ಅಂದ್ರೆ ಮನೆಯವರೆಲ್ಲ ನನ್ನನ್ನು ತಪ್ಪು ತಿಳ್ಕೊತಾರೆ.
ನೀನು ನಮ್ಮ ಮನೆಯವರೇ ಅಲ್ಲ ಅಂದಮೇಲೆ ಯಾರಕ್ಕೆ ನಿನ್ ಬಗ್ಗೆ ತಪ್ಪು ತಿಳ್ಕೊಬೇಕು? ಆ?
ನಿಮ್ ಯಾವ ಪ್ರಶ್ನೆಗಳಿಗೂ ನನ್ನ ಹತ್ರ ಉತ್ತರ ಇಲ್ಲ, ನಿಜ.
ನಿನ್ ಜೊತೆ ಮಾತಾಡೋ ಅಗತ್ಯ ನಮ್ ಯಾರಿಗೂ ಇಲ್ಲ. ಭೂಮಿ, ಮಕ್ಳೆಲ್ರೂ ಕಾಯ್ತಾ ಇದಾರೆ, ಬಂದು ಮಕ್ಳಿಗೆ ಕೇಕ್ ಹಂಚು.
ಅತ್ತೆ, ಹೇಗಿದ್ದೀರಾ? ಇವತ್ತು ನೀವೆಲ್ಲರೂ ನನ್ನ ಮೇಲೆ ಕೋಪ ಮಾಡ್ಕೋಬಹುದು, ಆದ್ರೆ ಇದಕ್ಕೆಲ್ಲ ಕಾಲನೇ ಉತ್ತರ ಕೊಡುತ್ತೆ.
ಅಪ್ಪ.
ಅಪ್ಪ ಅಂತ ಕರಿಬೇಡ ನೀನು. ನಿನ್ನೆ ನಮ್ಮ ಮಗಳು ಅಂತ ಈ ಜನ್ಮದಲ್ಲೇ ಒಪ್ಕೊಳ್ಳೋದಿಲ್ಲ ನಾನು.
ಆ ನಿರೀಕ್ಷೆನೂ ನನ್ಗಿಲ್ಲ. ನೀವೆಲ್ಲ ಇಲ್ಲಿ ಬರ್ತೀರಾ ಅಂತ ಗೊತ್ತಿದ್ದಿದ್ರೆ ನಾನು ಇಲ್ಲಿಗೆ ಬರ್ತಾನೆ ಇರ್ಲಿಲ್ಲ.
ಅದ್ ಬಿಡು. Bhoomi, many more happy returns of the day.
Thanks ಅಮ್ಮ.
ಯಾವಾಗ್ಲೂ ಖುಷಿ ಖುಷಿಯಾಗಿರು. ಸರಿ ಬಾ, ಕೇಕ್ ಕೊಡು, ಬಾ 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 ಬಾ.
ಯಾರ್ ನನ್ನನ್ನ ಅಶ್ವಿನಿ ಅಂತ ದೂರ ಇಡ್ತಾ ಇದಾರೋ ಅವರೇ ನನ್ ಸ್ವಲ್ಪ ಹೊತ್ತಲ್ಲಿ ಮನಸ್ವಿನಿ ಅಂತ ನನ್ನ ಹತ್ರ ಓಡ್ ಬರ್ತಾರೆ.
ತನ್ವೀತ್, ಗಗನ್ ಬನ್ನಿ.
ಸರ್, ಆ ಮಕ್ಳು ಮಾತ್ರ ಯಾಕೆ ಅಲ್ಲಿದ್ದಾರೆ?
ಅವ್ರು ಒಂದೊಂದ್ಸರಿ ಹಾಗೆ.
ಸರಿ ಮಕ್ಳೇ, ನಾವೆಲ್ಲರೂ ಅಲ್ಲೋಗಿ ಕೇಕ್ ತಿನ್ನೋಣ. ಬನ್ನಿ ಮಕ್ಳ. ಮಕ್ಳ, ನೀವಿಬ್ರೇ ಯಾಕೆ ಇಲ್ಲಿ ಸೆಪ್ರೇಟ್ ಆಗಿ ಕೂತಿದ್ದೀರಾ?
ಎಲ್ಲಾರು ಬರ್ತಡೇ ಮಾಡ್ಕೊಂತಾರೆ, ನಮಗ್ ನಮ್ ಬರ್ತಡೇ ಯಾವಾಗಂತಾನೆ ನೆನ್ಪಿಲ್ಲ.
ಅಯ್ಯೋ ಪುಟ್ಟ, ಆ ರೀತಿ ಎಲ್ಲ ಮಾತಾಡ್ಬಾರ್ದು, ಹಾಗೆ ಬೇಜಾರ್ ಮಾಡ್ಕೊಂಬಾರ್ದು. ನಿಮ್ಗೆಲ್ಲ ಒಂದ್ ವಿಷಯ ಗೊತ್ತಾ? ನಿನ್ಗೆ ಹೇಗೆ ನಿನ್ ಬರ್ತಡೇ ಗೊತ್ತಿಲ್ವೋ ನನಗೂ ಅಷ್ಟೇ ಪುಟ್ಟ, ನನ್ ಬರ್ತಡೇ ಯಾವತ್ತು ಅಂತಾನೆ ಗೊತ್ತಿಲ್ಲ.
ಹಂಗಂದ್ರೆ ನಮ್ಮಗ್ ನೀವ್ ಅನ್ನತ್ತೇನಾ?
ಒಂಥರ ಅದು ನಿಜ ಅಂತ ಹೇಳ್ಬೋದು. ನೋಡಿ ಮಕ್ಳ, ನಿಮ್ಗೂ ನನ್ಗೂ ತುಂಬಾ ವ್ಯತ್ಯಾಸ ಏನಿಲ್ಲ. ನಿಮ್ಗೆ ಹೇಗೆ ನೀವು ಹುಟ್ಟಿದ ದಿವಸ ಗೊತ್ತಿಲ್ವೋ ನನಗೂ ಅಷ್ಟೇ, ನಾನು ಯಾವಾಗ ಹುಟ್ಟೆ ಅಂತ ನನಗೂ ಗೊತ್ತಿಲ್ಲ. ಹಾಗೆ ನಮ್ಮ ಭಾಗ್ಯಮ್ಮನ ನಾನು ತುಂಬಾ ನಂಬ್ತೀನಿ. ನನ್ನಪ್ಪ ಇವತ್ತೇ ನೀನು ಹುಟ್ಟಿದಬ್ಬ ಮಗಳೇ ಅಂತ ಹೇಳಿದ್ರು. ಆಗಿಂದ ನಾನು ಇದನ್ನೇ ನಂಬ್ಕೊಂಡಿದ್ದೀನಿ. ನಿಮ್ಮ ಹಾಗೆ ನನಗೂ ಗೊತ್ತಿಲ್ಲ ನಾನು ಹುಟ್ಟಿದ ದಿನ ಯಾವ್ದು ಅಂತ.
ಅಜಿತ ನಡಿ, ಊಟದ ವ್ಯವಸ್ಥೆ ಆಗಿದೆ, ನೋಡ್ಕೊಂಬರೋಣ.
ಹಲೋ ಸತ್ಯಣ್ಣ, ನಾನು
ಬಾರೋ ಮಾರಾಯ, ಬೇಗ ಬಾ.
ಸರಿ, ಇವಾಗ ಭೂಮಿ ಅಕ್ಕನ ಬರ್ತಡೇ ಅಲ್ವಾ, ಅಕ್ಕ ನಿಮ್ಗೆ ಕೇಕ್ ತಿನ್ನಿಸ್ತಾಳೆ.
ಏನಾಯ್ತು? ಆ ಹೆಂಗ್ಸನ್ನ ಏನ್ ಮಾಡಿದ್ರಿ?
ಅದು ಮೇಡಮ್,
ನೀವ್ ಮಾತಾಡ್ತಿರೋದ್ ನೋಡಿದ್ರೇನೆ ಗೊತ್ತಾಗ್ತಿದೆ ಎಂತ ಮುಟ್ಟಾಳ್ರನ್ನ ನಾನ್ ಕೆಲ್ಸಕ್ಕೆ ಕರ್ಕೊಂಡ್ ಬಂದಿದ್ದೀನಿ ಅಂತ. ಬೆಳಿಗಿಂದ ಏನ್ ಮಾಡ್ತಿದ್ದೀರಾ ನೀವು?
ನಾವು ಬೆಳಗ್ಗೆಯಿಂದ ಆ ಯಮ್ಮನ ಮನೆ ಹತ್ರನೇ ಗಸ್ತು ಕಾಯ್ತಾನೆ ಇದೀವಿ ಮೇಡಮ್.
ಏಯ್, ನಿಮ್ಮನ್ನ ಕಾಯೋದಕ್ಕೆ ಹೇಳಿಲ್ಲ, ಎತ್ತಾಕೊಂಡ್ ಬನ್ನಿ ಅಂತ ಹೇಳಿರೋದು.
ಮೇಡಮ್, ಅಲ್ಲಿ ಜನ ಜಾಸ್ತಿ, ಮತ್ತೆ ಬೆಳಗ್ಗೆ ಹೊತ್ತು ಅಲ್ಲಿ ರಿಸ್ಕ್ ತೊಗೊಳಕ್ಕಾಗಲ್ಲ. ಆಮೇಲೆ ಆ ಹೆಂಗಸು ಇಲ್ಲಿ ಯಾವುದೋ ಆಶ್ರಮದ ಹತ್ರ ಬಂದಿದ್ದಾರೆ. ಸದ್ದಿಲ್ದಂಗೆ ಆ ಯಮ್ಮನ್ನ ಇಲ್ಲಿಂದನೇ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತೀವಿ.
ಆಶ್ರಮನ? ಯಾವ ಆಶ್ರಮ ಅದು?
ಮೇಡಮ್, ಜಾನಕಮ್ಮ ಆಶ್ರಮದ ಹತ್ರ ಇದ್ದಾರೆ. ಇದೇ ಸರಿಯಾದ ಟೈಮ್ ಮೇಡಮ್.
ಬೇಡ ಬೇಡ, ನೀವೀಗ ಅಲ್ಲಿಂದ ಹೊರಟ್ಬಿಡಿ.
ಮೇಡಮ್, ನನ್ನ ಕಣ್ಮುಂದೆನೇ ಇದ್ದಾರೆ ಮೇಡಮ್. ನನ್ಗೆ 5 ನಿಮಿಷ ಟೈಮ್ ಕೊಡಿ, ಕೋಳಿ ಗೊಬ್ಬರ ಹಾಕ್ದಂಗೆ ಗೊಬ್ಬರ ಹಾಕ್ಬಿಡ್ತೀವಿ.
ಓ, ಹೇಳ್ದಷ್ಟು ಮಾಡಿ, ಯಾರ್ ಕಣ್ಣಿಗೂ ಕಾಣಿಸ್ಕೊಳ್ದೆ ಅಲ್ಲಿಂದ ಬೇಗ ಹೋಗಿ. ಹಾ, ಆಮೇಲೆ ನಾನೇ ಫೋನ್ ಮಾಡೋ ತನಕ ನೀವು ಯಾರ್ ಕಣ್ಗೂ ಬೀಳ್ಬೇಡಿ, ಬೇಗ ಹೊರಡಿ ಅಲ್ಲಿಂದ.
ಮೇಡಮ್ ಮೇಡಮ್, ಏಯ್, ಕೆಲಸ ಎಲ್ಲ ಹಾಳೆ ಇತ್ಕೊಂಡ್ರ ನಡಿಯಾ.
ಕವಿತಮ್ಮ, ನಾವಿಲ್ಲಿಂದ ಹೋಗೋವರೆಗೂ ನೀವು ನನ್ ಜೊತೆಲೇ ಇರ್ಬೇಕು, ಸರಿನಾ? ಹೋದ್ಸಲ ತಪ್ಪಿಸ್ಕೊಂಡಿದ್ರಲ್ಲ, ಹಾಗಾಗ್ಬಾರ್ದು.
ಇವ್ರು ಯಾಕೆ ಇಲ್ಲಿ ಬಂದ್ರು? ಇವ್ರನ್ನೇನಾದ್ರೂ ಮನೆಯವ್ರು ನೋಡಿದ್ರೆ ನನ್ ಕೆಲ್ಸ ಎಲ್ಲ ಹಾಳಾಗೋಗುತ್ತೆ. ಇವ್ರನ್ನ ಹೇಗಾದ್ರೂ ಮಾಡಿ ಒಳಗ್ ಬರೋದನ್ನ ತಡಿಬೇಕು.
ಇಲ್ಲೇ ಇರಿ, ಒಂದೇ ಒಂದ್ ನಿಮಿಷ. ಹಾ, ಹಲೋ,
ಅದೇನ್ ಒಳಗ್ ಹೋಗ್ತೀಯೋ ನಾನು ನೋಡ್ತೀನಿ.
ಕವಿತಮ್ಮ, ಬನ್ನಿ ಹೋಗೋಣ. ಬನ್ನಿ ಹೋಗೋಣ. ಯಾಕೆ, ಏನಾಯ್ತು ಕವಿತಮ್ಮ? ಕವಿತಮ್ಮ, ಏನಾಯ್ತು? ಯಾರು ಇಲ್ವಲ್ಲ? ಕವಿತಮ್ಮ ಬನ್ನಿ, ಎಲ್ರು ನಮ್ಗೋಸ್ಕರ ಕಾಯ್ತಾ ಇದ್ದಾರೆ ಒಳಗಡೆ. ಏನಾಯ್ತಪ್ಪ ಇವ್ರಿಗೆ? ಭೂಮಿಗೆ ಇಲ್ಲೇ ಫೋನ್ ಮಾಡ್ತೀನಿ.
ಹಲೋ ಲಕ್ಷ್ಮಕ್ಕ, ಎಲ್ಲಿದ್ದೀರಾ ನೀವು?
ಆ ಭೂಮಿ, ಇಲ್ಲ ಆಶ್ರಮದ ಮುಂದೆನೆ ಇದೀವಿ ಭೂಮಿ.
ಅಯ್ಯೋ ಅಕ್ಕ, ಅಲ್ಲೇ ನಿಂತ್ಕೊಂಡು ಏನ್ ಮಾಡ್ತಿದ್ದೀರಾ? ಒಳಗ್ ಬನ್ನಿ.
ಅಯ್ಯೋ, ಈ ಕವಿತಮ್ಮ ಒಳಗ್ ಬರೋಕ್ ಬಿಡ್ತಿಲ್ಲ ಭೂಮಿ. ಅದೇನ್ ನೋಡಿ ಎದ್ರುಕೊಂಡ್ರೋ ಗೊತ್ತಿಲ್ಲ, ಆಗ್ಲಿಂದ ಹೋಗ್ತೀನಿ ಹೋಗ್ತೀನಿ ಅಂತ ಇದ್ ಮಾಡ್ತಿದ್ದಾರೆ.
ಲಕ್ಷ್ಮಕ್ಕ, ಹೊಸ ಜಾಗ ಅಲ್ವಾ, ಅದಕ್ಕೆ ಕವಿತಮ್ಮ ಸ್ವಲ್ಪ ಗಾಬರಿ ಆಗಿರ್ತಾರೆ. ನೀವು ಹೆದರ್ಕೋಬೇಡಿ, ನಾನು ಈಗ್ಲೇ ಅಲ್ಲಿಗೆ ಬರ್ತೀನಿ ರೀ.
ಸರಿ ಭೂಮಿ, ನೀನ್ ಬೇಗ ಬಾ. ಅಯ್ಯೋ ಕವಿತಮ್ಮ, ಕವಿತಮ್ಮ ನಿಂತ್ಕೊಳ್ಳಿ. ಕವಿತಮ್ಮ.
ಕೇಕ್ ತಿಂತಾ ಇರಿ, ನಾನು ಬಂದ್ಬಿಡ್ತೀನಿ.
ಶಾರದಮ್ಮ,
ಶಾರದಮ್ಮ,
ಅಕ್ಕ ಅಕ್ಕ ಇದು ಅಡ್ರೆಸ್ ಎಲ್ಲಿ ಬರ್ತದೆ ಅಕ್ಕ?
ದೊಡ್ಡ ಸಾಹೇಬ್ರೆ, ಅತ್ತೆ, ಅಜ್ಜಿ, ದೊಡ್ಡ ಸಾಹೇಬ್ರೆ, ಶಾರದಾ, ದೊಡ್ಡ ಸಾಹೇಬ್ರೆ, ನಾನು ಶಾರದಮ್ಮವ್ರನ್ನ ನೋಡ್ದೆ.
ನನ್ ಶಾರದನ?
ಹೌದು, ಅಲ್ಲೇ ದೊಡ್ಡ ಸಾಹೇಬ್ರೆ, ಅಲ್ಲೇ ನೋಡ್ದೆ.
ಎಲ್ಲಿ?
ಹಾಗೆ ಅವ್ರು ಯಾರು ಗೊತ್ತಾ? ನಮ್ಮ ಮನೇಲಿ ಫಂಕ್ಷನ್ ಎಲ್ಲ ಆದಾಗ ಭಿಕ್ಷುಕರು ಬರ್ತಿದ್ರಲ್ಲ ದೊಡ್ಡ ಸಾಹೇಬ್ರೆ, ಅದ್ರಲ್ಲಿ ಒಬ್ರು ಮುಖ ಮುಚ್ಕೊಂಡ್ ಬರ್ತಿದ್ರಲ್ಲ, ಅವರೇ ಶಾರದಮ್ಮ ಅವರು.
ಏನ್ ಹೇಳ್ತಾ ಇದೀಯ ಭೂಮಿ? ನನ್ ಶಾರದಾ ಭಿಕ್ಷುಕಳ?
ಹೌದು ದೊಡ್ಡ ಇಲ್ಲ ದೊಡ್ಡ ಸಾಹೇಬ್ರೆ.
ನೀನ್ ಯಾರೋ ನೋಡಿ ಕನ್ಫ್ಯೂಸ್ ಮಾಡ್ಕೊಂಡ್ರು.
ಬಾವಾ, ಅವಳಿಗೇನೋ ಭ್ರಮೆ ಆಗಿರ್ಬೇಕು. ಯಾರನ್ನೋ ನೋಡಿ ನಮ್ ಶಾರದಕ್ಕ ಅಂದ್ಕೊಂಡಿರ್ಬೇಕು.
ಅಯ್ಯೋ ದೇವಿಯನಿ ಅಮ್ಮ.